ಸರ್, ಕಾವೇರಿ ಎನ್ನುವಂಥದ್ದು ದಕ್ಷಿಣ ಭಾರತದ ಪ್ರಮುಖ ನದಿ. ಆದರೆ ಈ ಕಾವೇರಿ ಎನ್ನುವಂಥ ವಿಚಾರ ನಾಲ್ಕು ರಾಜ್ಯಗಳು, ಅದರಲ್ಲಿ ವಿಶೇಷವಾಗಿ ಎರಡು ರಾಜ್ಯಗಳಿಗೆ ಸಂಬಂಧಪಟ್ಟಾಗೆ ಅತಿ ಜಟಿಲತೆ ಇಂದಿಗೂ ಕಾಡ್ತಾ ಇದೆ, ಮುಂದೆನೂ ಕಾಡುತ್ತೆ. ಇದಕ್ಕೆ ಕೊನೆಯ ಹಂತ ಅನ್ನೋದೇ ಇಲ್ಲ. ಹಾಗಾಗಿ ಈ ಪುಸ್ತಕವನ್ನ ನೀವು ಬರೆದಿರೋ ರೂಪ ಇದೆಯಲ್ಲ, ಕೆಲವು ಚಿತ್ರಗಳನ್ನ ಸಂಗ್ರಹಣೆ ಮಾಡಿದಿಲ್ಲ, ನಿಮ್ಮ ಪುಸ್ತಕಗಳಲ್ಲಿ ಪ್ರಿಂಟ್ ಆಗಿದೆ. ಆ ಪುಸ್ತಕಗಳ ದಾಖಲೆಗಳನ್ನ, ಆ ಪುಸ್ತಕಗಳನ್ನ ಓದ್ತಾ ಹೋದಂಥ ಸಂದರ್ಭಗಳಲ್ಲಿ ನಾವು ನಮ್ಗೆ ನಾವೇ ಕಳೆದು ಹೋಗ್ತೀವಿ.
ಹ್ಮ್
ಅಷ್ಟು ದಾಖಲೆಗಳನ್ನ ನೀವು ಕಲೆಕ್ಟ್ ಮಾಡಿದಿರಿ.
ಹ್ಮ್
ಆ ದಾಖಲೆಗಳ ಜೊತೆಗೆ ಬಹಳಷ್ಟು ಪುಸ್ತಕಗಳನ್ನ ನೀವು ಇದರಲ್ಲಿ ಉಲ್ಲೇಖ ಮಾಡಿದಂತಿದೆ.
ಹೌದು.
ಯಾವ್ಯಾವ ಪುಸ್ತಕಗಳನ್ನ ಉಲ್ಲೇಖ ಮಾಡಿದಿರಿ ಸರ್?
ಇದು ನಮ್ಮನ್ನು ಸುಮಾರೊಂದು ನಾನ್ನೂರು ವರ್ಷಕ್ಕಿಂತಲೂ ಜಾಸ್ತಿ ನಮ್ಮನ್ನು ಹಿಂದೆ ತಗೊಂಡೋಗುತ್ತೆ. ಒಂದು ಸಣ್ಣ ಗುಂಪು ಇಂಗ್ಲೆಂಡ್ನಲ್ಲಿ ಒಂದು ಈಸ್ಟ್ ಇಂಡಿಯಾ ಕಂಪನಿ ಅಂತ ಮಾಡಿಕೊಂಡ್ರು. ಮಾಡಿಕೊಂಡು ಅವರು ಮೂವತ್ತೊಂದು ಹನ್ನೆರಡು ಹದಿನಾರು ನೂರು ಹೋಗಿ ಅವಾಗಿನ ರಾಣಿ ಕ್ವೀನ್ ಎಲಿಜಬೆತ್, ಮೊದಲನೇ ಕ್ವೀನ್ ಎಲಿಜಬೆತ್ ಅವ್ರನ್ನ ಭೇಟಿ ಮಾಡಿ
ಒಂದ್ ಸಾವಿರದ ಆರ್ನೂರಲ್ಲಿ ಮೂವತ್ತೊಂದು
ಒಂದು ಸಾವಿರದ ಆರುನೂರಲ್ಲಿ ಆರುನೂರಲ್ಲಿ ಕೊನೆಯ ದಿವಸ, ಆ ವರ್ಷದ ಕೊನೆಯ ದಿವಸ ಅವ್ರನ್ನ ಭೇಟಿ ಮಾಡಿ, ನಾವು ಆಫ್ರಿಕಾನು ದಾಟಿ ಹೋಗಿ ಪೂರ್ವದಲ್ಲಿ ನಾವು ವ್ಯಾಪಾರವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದಕ್ಕೆ ತಾವು ನಮಗೆ ಅನುಮತಿ ಕೊಡಿ ಅಂತ ಕೇಳಿದ್ರು.
ಕೊನೆಯ ದಿವಸ ಅನುಮತಿ
ಅವರು ಕೊಟ್ಟರು. ಅವರು ಕೊಟ್ಟಾದ್ಮೇಲಿಂದ ಇವರು ಸಾವಿರದ ಆರುನೂರ ಎಂಟರಲ್ಲಿ ಮೊದಲನೇ ಗುಂಪು ಸೂರತ್, ಇವಾಗಿನ ಗುಜರಾತ್ನ ಸು ಸೂರತ್ಗೆ ಸೊ ಬಂದರು.
ಗುಜರಾತ್ ಸೂರತ್ ಸೀರೆಗಳ ವ್ಯಾಪಾರಕ್ಕೆ
ಅಲ್ಲಿ ಅವ್ರು ಬಂದು ಇದೆಲ್ಲನೂ ವ್ಯವಹಾರಗಳು ಹೆಂಗೆ ನಡೀತಿದೆ, ಮಹಾರಾಜರುಗಳು ಅವರು ಇವರು ಎಲ್ಲ ಹೇಗಿದ್ದಾರೆ ಅದನ್ನೆಲ್ಲನೂ ನೋಡ್ಕೊಂಡು ಹೋಗಿ, ಆಗ ಅವ್ರಿಗೆ ಪಶ್ಚಿಮ ಕರಾವಳಿ ಅದಕ್ಕೂ ಅಷ್ಟು ಸರಿ ಹೋಗಲಿಲ್ಲ. ಬಹುಶಃ ಪೋರ್ಚುಗೀಸ್ ಜೊತೆಯಲ್ಲಿ ನಡೆದ ಕಲಹ ಇದಕ್ಕೆ ಕಾರಣ ಇರಬಹುದು ಅಂತ ನನಗೆ ಆಲೋಚನೆ ಬರುತ್ತೆ. ಸೊ ಹಾಗಾಗಿ ನಾವು ಯಾತಕ್ಕೆ ಪೂರ್ವಕ್ಕೆ ಹೋಗಬಾರ್ದು ಅಂತ ಹೇಳಿ ಅವರು ಮದ್ರಾಸ್ಗೆ ಬಂದು ಅಲ್ಲಿಂದ ಅವರು ಕಲ್ಕತ್ತಾಗೆ ಹೋದರು. ಅವರು ಸುಮಾರು ನೂರೈವತ್ತು ವರ್ಷಗಳ ಕಾಲ ಇಲ್ಲಿದ್ದರು. ಈ ನೂರೈವತ್ತು ವರ್ಷಗಳ ಕಾಲದಲ್ಲಿ ಅವರು ಮಾಡಿದ್ದು ಎರಡು ಕೆಲಸ. ಒಂದು, ತಮ್ಮ ವ್ಯಾಪಾರವನ್ನು ಇನ್ನೂರ ಅರವತ್ನಾಲ್ಕು
ಬಂದರುಗಳು
ಬಂದರುಗಳಿಗೆ ಅದನ್ನು ತಮ್ಮ ವ್ಯಾಪಾರವನ್ನು ವಿಸ್ತಾರ ಮಾಡ್ತಾ ಹೋದರು.
ವಿಸ್ತಾರ ವಿಸ್ತಾರ
ಅದ್ರ ಬಗ್ಗೆ ಎಲ್ಲ ವಿವರಗಳು ನಿಮಗೆ ಈ ಎಮಿಲಿ ಡಿಕನ್ಸನ್ ಇವರ ಪುಸ್ತಕದಲ್ಲಿ ಸಿಗತ್ತೆ.
ಹಾ ಹಾ ಓ ಒಂದು ಸಾವಿರದ ಆರ್ನೂರಿಂದ ಒಂದು ಸಾವಿರದ ಏಳ್ನೂರ ಐವತ್ತೇಳರ ತನಕ ಏನೆಲ್ಲ ಪೋರ್ಚುಗೀಸರು ಮಾಡಿದ್ರು,
ಒಂದು ಏನ್ ಇವರು ಏನೇ ಎಲ್ಲೆಲ್ಲಿ ಪೋರ್ಟ್ಗಳು, ಯಾವ ಬಂದರುಗಳಲ್ಲಿ ಇವರು ಹೋದರು, ಇವರ ವ್ಯಾಪಾರವನ್ನು ಎಸ್ಟಾಬ್ಲಿಷ್ ಮಾಡಿದ್ರು, ವೃದ್ಧಿಸ್ಕೊಂಡ್ರು ಅಂತ ಹೇಳಿದ್ದಾನೆ.
ಬಂದ್ ಪೋರ್ಟ್ಗಳನ್ನ ಮಾಡಿದ್ರು, ವೃದ್ಧಿಸ್ಕೊಂಡ್ರು
ಇವರ ಪ್ರಕಾರ ಇನ್ನೂರ ಅರವತ್ನಾಲ್ಕು ಪೋರ್ಟ್ಗಳಿಗೆ ಇವರು ವ್ಯಾಪಾರನ ವಿಸ್ತರಣೆ ಮಾಡ್ತಾ ಇಂಡಿಯಾ ಸುತ್ತಮುತ್ತ ಸುತ್ತಮುತ್ತ ಮಾಡಿಕೊಂಡು ಹೋದರು.
ಕೇವಲ ಇಂಡಿಯಾದಲ್ಲಿ ಸುತ್ತಮುತ್ತ.
ಈ ಯುರೋಪಿಯನ್ಸ್ಗೆ ನಮ್ಮ ನಾವಿವತ್ತು ಮಾತಾಡ್ತಾ ಇರುವಂಥ ವಿಚಾರ ಬಂದು ಕಾವೇರಿ ವಿವಾದ.
ಆವಾಗ ಹ್ಮ್ ಹ್ಮ್ ಹ್ಮ್
ಇವರು ಯುರೋಪಿಯನ್ಸ್ ಬಂದಾಗ ಕಾವೇರಿ ವಿಚಾರಕ್ಕೂ ಇವ್ರಿಗೆ ಏನ್ ಸಂಬಂಧ ಪಡುತ್ತೆ?
ಇವರಿಗೆ ಮೊದಲನೇದಾಗಿ ಯುರೋಪಿಯನ್ಸ್ಗೆ ಇದ್ದಿದ್ದು ನಮ್ಮ ದೇಶದ ಸಿಲ್ಕ್ ಮತ್ತೆ ಸ್ಪೈಸ್ಗಳು, ನಮ್ಮ ಸಾಂಬಾರ್ ಪದಾರ್ಥಗಳು.
ಹಾ, ಸಾಂಬಾರು ಪದಾರ್ಥಗಳು
ಅದಕ್ಕೋಸ್ಕರ ನಾವು ಇಂಡಿಯಾಗೆ ಹೊರಟೋಗ್ಬಿಟ್ರೆ ನಮಗೆ ಇದೆರಡೂ ಬಹಳ ಸುಲಭವಾಗಿ ಸಿಗುತ್ತೆ, ಇದಕ್ಕೆ ಯುರೋಪ್ನಲ್ಲಿ ಇದಕ್ಕೆ ಬಹಳ ದೊಡ್ಡ ಬೇಡಿಕೆ ಇದೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬರಬೇಕು ಅಂತ ಹೊರಟರು.
ಬೇಡಿಕೆ ಇದೆ.
ಅದರಲ್ಲಿ ಯುರೋಪ್
ಅಲ್ಲ, ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಬ್ರಿಟಿಷ್ನವರು ಅಷ್ಟನ್ನೇ ದೂರ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಪೋರ್ಚುಗೀಸರು ಬಂದವರು ಅನ್ನೋ ಬಂದ್ರು ಹೋದ್ರು ಅನ್ನುವಂಥದ್ದು ನಾವು ಎಲ್ಲೋ ಇತಿಹಾಸ ನೋಡಿದಾಗ ಕಡಿಮೆ ತೋರಿಸ್ತೀವಿ ನಾವು.
ಆದರೆ ಪೋರ್ಚುಗೀಸ್ ಅವ್ರಿಗೆ ಈ ನದಿ ವಿವಾದಗಳಲ್ಲಿ ಮತ್ತೆ ಬೇರೆ ಈ ಆಂತರಿಕ ವ್ಯವ- ವ್ಯವಹಾರಗಳಲ್ಲಿ ಅವರು ಹೆಚ್ಚು
ತೊಡಗಿಸ್ಕೊಳ್ಳಿಲ್ಲ.
ತೊಡಗಿಸ್ಕೊಳ್ಳಿಲ್ಲ. ಅವರು ಅವರು ವಾಸ್ಕೋಡಗಾಮ ಹದಿನಾಲ್ಕು ತೊಂಬತ್ತೆಂಟರಲ್ಲಿ ಬಂದ, ಆಮೇಲೆ ಪೋರ್ಚುಗೀಸ್ ಬಂದು ಗೋವಾನಲ್ಲಿ ಸೆಟ್ಲ್ ಆದರು. ಆದರೆ ಬ್ರಿಟಿಷ್ನವರು ಆಮೇಲಿಂದ ಬಂದರು. ಅದಕ್ಕಿಂತಲೂ ಮೊದಲು ಡಚ್ಚರು ಬಂದರು.
ಹ್ಮ್
ಡಚ್ಚರು ಬಂದು ಅವರು ನಮ್ಮ ಮದ್ರಾಸ್ ಸುತ್ತಮುತ್ತ ಒಂದು ಸಣ್ಣ ಎಸ್ಟಾಬ್ಲಿಷ್ಗಳು ಮಾಡಿಕೊಂಡು ಅಲ್ಲಿಂದ ಅವರು ಇಂಡೋನೇಷ್ಯಾ ಹೊರಟೋಗ್ಬಿಟ್ರು. ಇವಾಗ್ಲೂ ಇಂಡೋನೇಷ್ಯಾನಲ್ಲಿ ಡಚ್ಚರ ಪ್ರಭಾವವನ್ನು ನಾವು ನೋಡಬಹುದು,
ಅಂದ್ರೆ ಭಾರತ ದೇಶದಲ್ಲಿ ನಾವು ಸ್ಪೈಸ್ ಇರ್ಬೋದು ಅಥವಾ ಸಿಲ್ಕ್ ಇರ್ಬೋದು, ಇವೆರಡಕ್ಕೆ ಡಚ್ಚರು ಮತ್ತೆ ಪೋರ್ಚುಗೀಸರು ಬಂದ್ರು ಅತಿ ಹೆಚ್ಚು ನಮ್ಮನ್ನ ಆಕ್ರಮಿಸಿಕೊಂಡಂತವ್ರು ಬ್ರಿಟಿಷರು.
ಬ್ರಿಟಿಷ್ನವರು. ಸೊ ಅವ್ರೇನು ಮಾಡಿದ್ರು ಅಂತಂದ್ರೆ, ಈ ನೂರೈವತ್ತು ವರ್ಷಗಳ ಕಾಲದಲ್ಲಿ ಇಲ್ಲಿ ರಾಜ್ಯಗಳು ಯಾವ್ಯಾವ ರಾಜ್ಯಗಳಿದಾವೆ ಮತ್ತೆ ಅವರ ಆಂತರಿಕ ವ್ಯವಹಾರ ಏನು, ಯಾವ ರಾಜನಿಗೆ ಯಾರನ್ನ ಕಂಡ್ರೆ ಆಗೋದಿಲ್ಲ, ಮತ್ತೆ ನಾವು ನಮ್ಮ ವ್ಯಾಪಾರವನ್ನು ವೃದ್ಧಿ ಮಾಡ್ಕೊಳ್ಳೋದಿಕ್ಕೆ ಈ ಒಂದನ್ನ ಈ ವ್ಯವಸ್ಥೆಯನ್ನ ನಾವು ಹೇಗೆ ಉಪಯೋಗಿಸ್ಕೋಬಹುದು ಅಂತ ಯೋಚನೆ ಮಾಡಿದ್ರು.
ಆಗಲ್ಲ, ಇಬ್ ಒಬ್ಬರಿಂದ ಒಬ್ಬರಿಗೆ ಇದನ್ನೇ ದುರುಪಯೋಗ ಪಡಿಸ್ಕೋಬೇಕು.
ಅವ್ರಿಗೆ ಅವರ ವ್ಯಾಪಾರಕ್ಕೋಸ್ಕರ ಅವರ ರಕ್ಷಣೆಗಾಗಿ ಅವ್ರದ್ದೇ ಒಂದು ಸೈನ್ಯನ ಇಟ್ಕೊಂಡಿದ್ರು.
ಹ್ಮ್
ಅದೃಷ್ಟವಶಾತ್ ಅಥವಾ ದುರದೃಷ್ಟವಶಾತ್ ಅವ್ರ ಹತ್ರ ಸಂಖ್ಯೆನೂ ಜಾಸ್ತಿ ಇತ್ತು, ಮತ್ತೆ ಅವರ ಆಯುಧಗಳು ಬೇರೆಯವ್ರ ಹತ್ರ ಯಾರೂ ಇರಲಿಲ್ಲ, ಅಳವಡಿಸ್ಕೊಂಡಿದ್ರು.
ತಂತ್ರಜ್ಞಾನ ಅವತ್ತಿಗೆ ಒಂದಷ್ಟನ್ನು ಅಳವಡಿಸ್ಕೊಂಡಿದ್ರು.
ಅವಾಗ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹತ್ರ ಎಷ್ಟು ಸೈನ್ಯ ಇತ್ತು ಅಂತಂದ್ರೆ ಅದು ಬ್ರಿಟಿಷ್ ಸೈನ್ಯಗಿಂತಲೂ ಎರಡರಷ್ಟಿತ್ತು.
ಹ್ಮ್ ಹ್ಮ್
ಸೊ ಈ ರಾಜ ಜೊತೆ ಅವ್ರು ಮಾತನಾಡ್ಕೊಂಡ್ಬಿಟ್ಟು, ನಿನಗೆ ಈ ಸಮಸ್ಯೆ ಇದೆ, ನಾನು ನಿನ್ನ ಪರವಾಗಿ ನಿನ್ನ ಶತ್ರುವಿನ ವಿರುದ್ಧ ಯುದ್ಧ ಮಾಡ್ತೀನಿ, ಆದರೆ ನೀನು ನನಗೆ ಈ ರೀತಿಯಾಗಿ ಅನುಕೂಲಗಳನ್ನ ಕಲ್ಪಿಸ್ಕೊಡ್ಬೇಕು.
ಕಲ್ಪಿಸ್ಕೊಡ್ಬೇಕು.
ಏನಪ್ಪಾ ಅಂತಂದ್ರೆ, ನಾನು ಇಲ್ಲಿಂದ ಹಾ ಇಲ್ಲಿಂದ ನಾನು ಏನು ಸಾಮಾನುಗಳನ್ನು ತಗೊಂಡು ಹೋಗ್ತೀನಿ, ಅದಕ್ಕೆ ನೀನು ಸುಂಕ ವಿಧಿಸಬಾರ್ದು.
ಹೊಡೆದಾಳುವ ನೀತಿ,
ನಾನು ಯುರೋಪ್ನಿಂದ ನಾನು ಏನು ಸಾಮಾನುಗಳನ್ನ ತಗೊಂಡು ಬಂದು ಇಲ್ಲಿ ಮಾರಾಟ ಮಾಡಬೇಕು ಅಂತೀನಿ, ಅದಕ್ಕೆ ನೀನೇನು ಸುಂಕ ವಿಧಿಸಬಾರ್ದು ಅಂತ ಹೇಳಿ ಇವ್ರಿಗೆ ತಮ್ಮ ಲಾಭಕ್ಕೋಸ್ಕರ ಈ ಇಬ್ಬರು ರಾಜರುಗಳಿಗೆ ಬಿಟ್ಟು ಅದರಲ್ಲಿ ಒಬ್ಬನ್ನ ಸೋಲಿಸಿ ಇನ್ನೊಬ್ಬನ್ನ ಗೆಲ್ಲಿಸಿ ಗೆದ್ದವನ ಕಡೆಯಿಂದ ತಮಗೆ ಲಾಭ ಆಗೋ ರೀತಿಯಲ್ಲಿ ವ್ಯಾಪ ಅನುಕೂಲಗಳು.
ರಾಜರು ಅನುಕೂಲ, ವ್ಯಾಪಾರದ ಅನುಕೂಲಗಳನ್ನ ಸೋತವನ ಹತ್ರನ ಸುಂಕವನ್ನು
ಸೊ ಇದು ಬೇಕು ಮಾಡಿಕೊಂಡು ಇದು ಹೀಗೇನೆ ಬಂತು.
ಕೊನೆಗೆ ಇವರು ಬ್ಯಾಟಲ್ ಆಫ್ ಪ್ಲಾಸಿ, ಕೊನೆಗೆ ಅದಾಗಿದ್ದು ಹದಿನೇಳು ಅರವತ್ನಾಲ್ಕು ಬ್ಯಾಟಲ್ ಹದಿನೇಳು ಐವತ್ತೇಳು ಬ್ಯಾಟಲ್ ಆಫ್ ಪ್ಲಾಸಿನಲ್ಲಿ ಸಿರಾಜುದ್ದೌಲಾನ ಸೋಲಿಸಿ, ಅದಾದ್ಮೇಲಿಂದ ಬ್ಯಾಟಲ್ ಆಫ್ ಬಕ್ಸರ್ ಅರವತ್ನಾಲ್ಕರಲ್ಲಿ ಹದಿನೇಳು ಅರವತ್ನಾಲ್ಕರಲ್ಲಿ ಆದ್ಮೇಲಿಂದ ಆವಾಗ ಬಂಗಾಲ್ ಅನ್ನೋದು ನಮ್ಮ ಇಂಡಿಯಾ ದೇಶದಲ್ಲಿ ಅತ್ಯಂತ ಶ್ರೀಮಂತ ರಾಜ್ಯವಾಗಿತ್ತು. ಅಲ್ಲಿಂದ ಅವರು ಎಳಗು ಎರಡು ಹಡಗಿನಲ್ಲಿ ಇಲ್ಲಿಂದ ಸಿಕ್ಕದಂತಹ ಬೆಲೆ ಬಾಳೋ ವಸ್ತುಗಳನ್ನು ಇಂಗ್ಲೆಂಡ್ಗೆ ಸಾಗಿಸಿದ್ರು ಅಂತ ಅಲ್ಲಿ ಇಲ್ಲಿ ಮಾತು ಕೇಳಿಬರುತ್ತೆ. ಇದಾದಾಗ ಅವ್ರಿಗೆ ಏನು ಬಂತು ಅಂತಂದರೆ, ನಾವು ಇಷ್ಟು ಸುಲಭವಾಗಿ ಇಂಥ ಒಂದು ದೊಡ್ಡ ಪ್ರದೇಶವನ್ನು ಆಕ್ರಮಣ ಮಾಡಿಕೊಂಡು ನಾವು ಅಲ್ಲಿಗೆ ನಾವೇನೇನೆ ಆಡಳಿತಗಾರರಾಗ್ಬಿಟ್ವಿ, ಇದನ್ನು ಇಡೀ ಇಂಡಿಯಾನ ನಾವು ಯಾತಕ್ಕೆ ವಶಪಡಿಸ್ಕೋಬಾರ್ದು ಅನ್ನುವ ಆಲೋಚನೆ ಬಂತು.
ವಶಪಡಿಸ್ಕೋಬಾರ್ದು
ಆಗ ಅದನ್ನು ಈ ದಕ್ಷಿಣದಿಂದ ಕೆಳಗಡೆಯಿಂದ ಶುರು ಮಾಡೋಣ ಅಂತ ಬಂದರು. ಆವಾಗ ಅಲ್ಲಿದ್ದಿದ್ದು ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್. ದಕ್ಷಿಣದಲ್ಲಿ ಆವಾಗ ಹೈದರಲಿಯ ವಶದಲ್ಲಿ ಎಂಬತ್ತು ಸಾವಿರ ಸ್ಕ್ವೇರ್ ಮೈಲ್ಸ್ ಅವರ ಅಧೀನದಲ್ಲಿ ಆಡಳಿತದಲ್ಲಿತ್ತು.
ಆಡಳಿತದಲ್ಲಿತ್ತು. ಅದೇ
ಟ್ರಾವಂಕೂರ್ ಸ್ವಲ್ಪ ಬಿಟ್ಟರೆ ಸ್ವಲ್ಪ ಬಿಟ್ಟರೆ ಕೊಚ್ಚಿನ್ ಸ್ವಲ್ಪ ಬಿಟ್ಟರೆ ಮಿಕ್ಕಿದ್ದು ಮಲಬಾರ್ ಮತ್ತು ಇವಾಗಿನ ತಮಿಳುನಾಡು ಎಲ್ಲ ಸೇರಿ ಇವಾಗಿನ ಪಾ ಎಂಬತ್ತು ಸಾವಿರ ಚದರ ಮೈಲಿ ಚದರ ಮೈಲಿ ಇತ್ತು.
ಎಂಬತ್ತು ಸಾವಿರ ಮೈಲಿ ಚದರ ಮೈಲಿ
ಸೊ ಇವ್ರದಿಗೆ ಜೊತೆ ಯುದ್ಧ ಮಾಡಬೇಕು ಅಂತ ಹೊರಟಾಗ ನಮಗೆ ಒಂದು ದೊಡ್ಡ ಮೈಸೂರು ಸಂಸ್ಥಾನದ ಜೊತೆ ಸಂಘರ್ಷ ಆಯಿತು. ಎರಡು ನಾಲ್ಕು ಯುದ್ಧಗಳಾಯಿತು. ಇವನ್ನ ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಹೇಳ್ತಾರೆ. ಮೊದಲು ಮತ್ತು ಎರಡನೇ ಯುದ್ಧ ಬ್ರಿಟಿಷ್ನವರು ಸೋತು ಹೋದರು. ಈ ಉಪಖಂಡದಲ್ಲಿ ಬ್ರಿಟಿಷ್ನವ್ರನ್ನ ಯುದ್ಧದಲ್ಲಿ ಸೋಲಿಸಿದ ಕೀರ್ತಿ ಈ ಹೈದರಲಿಗೆ ಮಾಕು.
ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ
ಆಮೇಲೆ ಎರಡು ಮತ್ತು ಮೂರನೇ ಯುದ್ಧನ ಬ್ರಿಟಿಷ್ನವರು ಗೆದ್ದರು. ಟಿಪ್ಪುಗೆ ಮೂರನೇ ಯುದ್ಧದಲ್ಲಿ ಅವನಿಗೆ ತುಂಬ ಅವಮಾನ ಆಯಿತು. ನಾಲ್ಕನೇ ಯುದ್ಧದಲ್ಲಿ ಟಿಪ್ಪು ಸತ್ತೋಗ್ಬಿಟ್ಟ. ಅದಾದ ಮೇಲಿಂದ ಇವರು ಹದಿನೇಳು ತೊಂಬತ್ತೊಂಬತ್ತರಲ್ಲಿ ಪಾರ್ಟಿಷನ್ ಟ್ರೀಟಿ ಮತ್ತು ಸಬ್ಸಿಡಿಯರಿ ಟ್ರೀಟಿ ಮಾಡಿಕೊಂಡು ಮೈಸೂರನ್ನು ಅದರ ಆಡಳಿತವನ್ನು ತಮ್ಮ ವಶಕ್ಕೆ ಪಡ್ಕೊಂಡ್ಬಿಟ್ರು.
ವಶಕ್ಕೆ ಪಡ್ಕೊಂಡ್ರು. ಅದಾದ ನಂತರ ಇನ್ನು ಯಾವ ಪುಸ್ತಕಗಳ ಉಲ್ಲೇಖನ ಈ ಪುಸ್ತಕಕ್ಕೆ ಮಾಡ್ಕೊಂಡಿದ್ದೀರಿ?
ಆವಾಗ ಅದಾದಮೇಲೆ ಇವರು ಏನೇನು ಮಾಡಿದ್ರು, ಇವರು ಈ ಆ ವ್ಯಾಪಾರಸ್ಥರಾಗಿ ಬಂದು ಆಕ್ರಮಣಕಾರರಾಗಿ ಆಡಳಿತಗಾರರಾಗಿ ಇವರು ಪರಿವರ್ತನೆಗೊಂಡ್ರಲ್ಲ, ಇದರಿಂದ ಏನೇನಾಯಿತು ನಮ್ಮ ವ್ಯಾಪಾರದಲ್ಲಿ ಮತ್ತು ಬೇರೆ ವಿಷಯದಲ್ಲಿ ಅಂತ ನನಗೆ ಮೊದಲನೇದಾಗಿ ಅವ್ರು ಮಾಡಿದ ಅನ್ಯಾಯಗಳು, ಎರಡನೇದಾಗಿ ಇವರಿಂದ ನಮ್ಮ ಚೈನಾ ಮತ್ತು ಭಾರತ ಎರಡೂ ಸೇರಿ ನಾವು ಕಮರ್ಷಿಯಲಿ ನಾವು ತುಂಬ ಸ್ಟ್ರಾಂಗ್ ಆಗಿದ್ವಿ ಅವಾಗ.
ಸಿಲ್ಕ್
ಅವಾಗ ಪ್ರಪಂಚದ ಸುಮಾರು ಮೂವತ್ತೈದು ನಲವತ್ತು ಪರ್ಸೆಂಟ್ ವ್ಯಾಪಾರ ಚೈನಾ ಮತ್ತು ಭಾರತದಿಂದ ಹೋಗ್ತಾ ಇತ್ತು.
ಆರಂಭ.
ಈ ವಿಷಯಗಳೆಲ್ಲನೂ ನಮಗೆ ಶಶಿ ತರೂರ್ ಅವರ ಪುಸ್ತಕ ಅನ್ ಎರಾ ಆಫ್ ಡಾರ್ಕ್ನೆಸ್ನಲ್ಲಿ ಸಿಗತ್ತೆ. ಅದಕ್ಕಿಂತಲೂ ಮೊದಲು ಪ್ರಪಂಚದ ಸಿವಿಲೈಸೇಷನ್ಸ್ ಬಗ್ಗೆ will Durant ಹನ್ನೊಂದು ಪುಸ್ತಕಗಳನ್ನ ಬರೆದಿದ್ದಾರೆ. ಸೊ ಅವ್ರಿಗೆ ಈ ಏನ್ಷಿಯಂಟ್ ಸಿವಿಲೈಸೇಷನ್ಸ್ ಬಗ್ಗೆ ಒಂದು ಸಂಶೋಧನೆ ಮಾಡಬೇಕು ಅಂತ ಹೇಳಿ ಅವರಿಲ್ಲಿಗೆ ಬಂದರು. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ಬ್ರಿಟಿಷ್ನವರ ಕಾಲದಲ್ಲಿ ಇಂಡಿಯಾದ ಪರಿಸ್ಥಿತಿಯನ್ನು ನೋಡಿ ಅವರನ್ನು ತುಂಬ ನೊಂದುಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ. The K ಬರೆದಿರುವಂಥ ಪುಸ್ತಕ ಈ Will Durant the case for India.
ಬ್ರಿಟಿಷ್ನವರು ಬ್ರಿಟಿಷರ ವಿರುದ್ಧನೇ ಬರೆದಿರುವಂತ ಒಂದು ಪುಸ್ತಕ
ಬ್ರಿಟಿಷ್ನವರ ಕಾಲದಲ್ಲಿ ಯಾವ ರೀತಿಯಾದಂತಹ ಅನಾಚಾರಗಳು ನಡ್ಕೊಂಡು ಬಂತು ಅಂತ ಹೇಳಿ ಈ ಈ ಎರಡು ಪುಸ್ತಕಗಳು ಬಂತು. ಇದಾದ್ಮೇಲಿಂದ ಬ್ರಿಟಿಷ್ನವರು ಪ್ರಪಂಚದ ನಾನಾ ಭಾಗಗಳಲ್ಲಿ ತಮ್ಮ ಕಾಲೋನಿಗಳನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ರು. ಅಲ್ಲಿ ಏನೇನು ಅನಾಚಾರಗಳು ಅನ್ಯಾಯಗಳು ಆಯಿತು ಅನ್ನೋದು ಎಷ್ಟರ ಮಟ್ಟಿಗೆ ಅಂತಂದ್ರೆ ಈ ಒಂದು ಲೆಗೆಸಿ ಆಫ್ ವಯಲೆನ್ಸ್ ಈ ಪುಸ್ತಕ,
ಕರೋಲೈನ್ ವಿಲ್ಕಿನ್ಸ್ ಬರೆದ.
ಇವರು ಹಾರ್ವರ್ಡ್ ಸ್ಕಾಲರ್ ಇವರು ಇದನ್ನ ಓದ್ತು ಅಂತಂದ್ರೆ ಇದರಲ್ಲೇ ನೇರವಾಗಿ ಹೇಳ್ತಾರೆ,
ಇದರಲ್ಲಿ ಏನೇನು ವಿಚಾರಗಳನ್ನ ತಗೊಂಡ್ರಿ ನೀವು?
ಇದನ್ನೇನು ವಿಚಾರಗಳು ತಗೊಳ್ಳಿಲ್ಲ, ಬ್ರಿಟಿಷ್ನವರು ಆಡಳಿತದಲ್ಲಿ ಎಷ್ಟು ರೂತ್ಲೆಸ್ ಆಗಿದ್ರು ಅನ್ನೋ ವಿಷಯ ಇದರಲ್ಲಿ ಬರುತ್ತೆ.
ಹಾಂ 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 ವಿಷಯ ಇದರಲ್ಲಿ
ಅವ್ರಿಗೆ ಕೆಲವರು ಬಹಳ ಎಕ್ಸೆಪ್ಷನಲಿ ಗುಡ್ ಪೀಪಲ್, ಕೆಲವು ವ್ಯಕ್ತಿಗಳಿದ್ರು, ಬಹಳ ಒಳ್ಳೆ ವ್ಯಕ್ತಿಗಳಿದ್ರು, ಅವರಿಂದ ಒಳ್ಳೇದಾಯಿತು. ಆದರೆ ಅವರು ಒಂದು ಸಿಸ್ಟಮ್ ಆಗಿ ಅವರು ಎಲ್ಲನೂ ಹಾಳು ಮಾಡ್ತಾ ಬಂದರು ತಮ್ಮ ಸ್ವಾರ್ಥಕ್ಕೋಸ್ಕರ.
ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡುವ ಮೂಲಕ, ಅವರ ಆಡಳಿತವನ್ನು ಹೇರುವ ಮೂಲಕ
ಇದರಲ್ಲಿ ಈ ಲೆಗೆಸಿ ಆಫ್ ವಯಲೆನ್ಸ್ನಲ್ಲಿ ಇಡೀ ಭಾರತ ಅಲ್ಲ, ಎಲ್ಲೆಲ್ಲಿ ಕಾಲೋನಿಗಳನ್ನ ಎಸ್ಟಾಬ್ಲಿಷ್ ಮಾಡಿದ್ರು, ಕೀನ್ಯಾ, ಟಾನ್ಸಾನಿಯಾ, ಮಲಯ, ಮಲೇಷ್ಯಾ ಎಲ್ಲ ಕಡೆಗೂ ಏನೇನು ಮಾಡಿದ್ರು ಅನ್ನೋ ಮಾಹಿತಿ ಈ ಪುಸ್ತಕದಲ್ಲಿ ಬರುತ್ತೆ.
ಅದೆಲ್ಲವೂ ಲೆಗಸಿ ಆಫ್ ವೈಲೆನ್ಸ್
ಹ್ಮ್ ಇದೇ ರೀತಿಯಾದ ಬೇರೆ ಪುಸ್ತಕಗಳಿದ್ದಾವೆ. ಒಂದು ಕಲೋನಿಯಲ್ ಸಬ್ಜುಗೇಷನ್ ಅಂತ ಒಂದು ಪುಸ್ತಕ. ಆಮೇಲಿಂದ ಇವರು ಯಾವ ರೀತಿಯಾದಂತಹ ಒಪ್ಪಂದಗಳನ್ನ ಮಾಡಿಕೊಂಡು ನಮ್ಮ ದೇಶವನ್ನ ತಮ್ಮ ಆಡಳಿತದ ಒಳಗಡೆ ಇಟ್ಕೊಂಡ್ರು, ಅದರಿಂದ ಎಷ್ಟು ಆರ್ಥಿಕ ಲಾಭವನ್ನ ಅವರು ಪಡ್ಕೊಂಡ್ರು ಪಡ್ಕೊಂಡ್ರು ನಷ್ಟ ಮಾಡಿದ್ರು ಅಂತ.
ಅವ್ರು ಪಡ್ಕೊಂಡ್ರು, ನಮ್ಗೆ ಎಷ್ಟು ನಷ್ಟ ಮಾಡಿದ್ರು ಅನ್ನುವಂಥದ್ದು. ಲಾಭ ಮಾಡ್ಕೊಂಡ್ರೆ ನಮಗೆ ನಷ್ಟ ಆಗಿದೆ.
ಅಂದ್ರೆ ಅವ್ರು ಹೇಳೋದನ್ನ ಈಗ ಉದಾಹರಣೆಗೆ ಹದಿನೇಳು ತೊಂಬತ್ತೊಂಬತ್ತರಲ್ಲಿ ನಾವು ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡಬೇಕಾಯ್ತು.
ಹೌದು,
ಅದೇ ಹದಿನೆಂಟು ಎಂಬತ್ತೊಂದರಲ್ಲಿ ಮೂವತ್ತೈದು ಲಕ್ಷ ಆಯಿತು.
ಮೂವತ್ತೈದು ಲಕ್ಷ.
ಆ ರೀತಿ ಆಗ್ಬಿಟ್ಟು ಭಾರತದಲ್ಲಿ ಯಾವ್ಯಾವ ರಾಜರ ಜೊತೆ ಏನು ಒಪ್ಪಂದ ಮಾಡಿಕೊಂಡ್ರು
British take over of India, K P Agarwal.
of India. ಹ್ಮ್ ಇದರಲ್ಲಿ ಇವ್ರು ಪೂರ್ತಿಯಾಗಿ ಇದು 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 ಆಧಾರನೇ ಏನಪ್ಪಾ ಅಂತಂದ್ರೆ ಇದರಲ್ಲಿ documents.
ಓಹ್,
ಇದು ಬಹಳ ಅಪರೂಪದ ಪುಸ್ತಕ ಇದು.
ಪುಸ್ತಕ.
ಮತ್ತು ಇದೇ ರೀತಿಯಾಗಿ ನಮ್ಮ ಟೈಮ್ಸ್ ಮಾನ್ಸ್ಟರ್ ಅಂತ ಇದು ಒಂದಿದೆ. ಇನ್ನೊಂದು ಈಸ್ಟ್ ಇಂಡಿಯಾ ಕಂಪನಿ, ಇದು the world's most powerful corporation. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಈ the late Victorian ಹಾಲೋಕಾಸ್ಟ್ಸ್ ಅಂತ ಇದೆಯಲ್ಲ, ಇದು ಬ್ರಿಟಿಷ್ ಕಾಲದಲ್ಲಿ ಅವರ ಕಾಲೋನಿಗಳಲ್ಲಿ ಮಳೆ ಇಲ್ಲದೆ ಇರೋವಾಗ ಕ್ಷಾಮದಿಂದ ಜನ ಎಷ್ಟು ಜನ ಸತ್ರು, ಹೇಗೆ ಸತ್ರು, ಯಾವ ರೀತಿ ಸತ್ರು,
ಹೇಗೆ ಸತ್ ಸತ್ರು, ಯಾವ ರೀತಿ ಸತ್ರು, ಇದು ಯಾರು ಸರ್? ಇದು ಕರ್ತೃ ಯಾರು?
ಇದನ್ನ ಬರ್ತಿರೋದು ಮೈಕ್ ಡೇವಿಸ್, ಮೈಕ್ ಡೇವಿಸ್ ಅಂತ.
ಮೈಕ್.
ಇದರಲ್ಲಿ ಈ ಫೋಟೋ ನೋಡಿ, ಇದರಲ್ಲಿ ಮೂಳೆ ಮತ್ತು ಚರ್ಮದ ಹೊದಿಕೆ ಅದನ್ನು ಬಿಟ್ಟರೆ ಇನ್ನು ಮಿಕ್ಕಿದ ಏನೂ ಇಲ್ಲ, ಮಾಂಸನೇ ಇಲ್ಲ.
ಹೌದು, ಮಾಂಸನೇ ಇಲ್ಲ ಅಂತ
ಸೊ ಈ ರೀತಿಯಾದ ಒಂದು ವ್ಯವಸ್ಥೆ ಇದ್ರೂ ಸಹ ಇಂಥ ಜನಗಳಿಗೆ ಸಹಾಯ ಆಗೋ ರೀತಿಯಲ್ಲಿ ಯಾವ ರೀತಿಯಾದ ಕ್ರಮವನ್ನು ಬ್ರಿಟಿಷ್ನವರು ತಗೊಳ್ಳಿಲ್ಲ ಅನ್ನೋದು ನಮ್ಮ ಈ ಪುಸ್ತಕದಲ್ಲಿ ಗೊತ್ತಾಗತ್ತೆ.
ಬ್ರಿಟಿಷ್ನವ್ರು ನಡ್ಕೊಳ್ಳಿಲ್ಲ,
ಇದಾದ್ಮೇಲೆ ಟಿಪ್ಪು ಸಾವಿನ ನಂತರ ಬೇರೆ ರೀತಿಯಾದ ರೆಬಿಲಿಯನ್ ಆಗ್ಬೋದು ನಮ್ಮ ವಿರುದ್ಧ ಅಂತ ತಿಳ್ಕೊಂಡ್ಬಿಟ್ಟು ಅವರ ಫ್ಯಾಮಿಲಿನ ಸಂಪೂರ್ಣವಾಗಿ ವೆಲ್ಲೂರ್ಗೆ ಕರ್ಕೊಂಡು ಹೊರಟೋಗ್ಬಿಟ್ರು.
ಸ್ಥಳಾಂತರಗೊಳಿಸ್ತಾರೆ.
ಆ ವೆಲ್ಲೂರ್ಗೆ ಕರ್ಕೊಂಡು ಹೋದಾಗ ಮಗಳ ಮದುವೆಯ ಸಮಯದಲ್ಲಿ ಆ ಸಂದರ್ಭನ ಉಪಯೋಗಿಸ್ಕೊಂಡು ಬ್ರಿಟಿಷ್ನವ್ರ ವಿರುದ್ಧ ಒಂದು ದಂಗೆ ಏಳಬೇಕು ಅಂತ ಒಂದಷ್ಟು ಜನ ಪ್ರಯತ್ನ ಪಡ್ತಾರೆ. ಅವಾಗ ಒಂದೇ ದಿವಸ ಸುಮಾರು ಆರ್ನೂರು ಜನರನ್ನ ಗುಂಡಿಟ್ಟು ಕೊಲ್ತಾರೆ.
ಟಿಪ್ಪು ಸುಲ್ತಾನನ ವಂಶಸ್ಥರು ಮತ್ತೆ ಸಂಬಂಧಿಗಳು,
ಮತ್ತೆ ಸಂಬಂಧಿಕರು ಮತ್ತೆ ಅವರ ಸಪೋರ್ಟರ್ಸ್ ಯಾರಿದ್ರು ಯಾರಿದ್ರು ವೆಲ್ಲೂರ್ ವೆಲ್ಲೂರ್ನಲ್ಲಿ ಅವ್ರನ್ನ ಸಾಯಿಸ್ತಾರೆ.
ಸಪೋರ್ಟರ್ಸ್ ವೆಲ್ಲೂರಿನಲ್ಲಿ
ಮತ್ತೆ ಇದಕ್ಕೆ ಯಾರು ಕಾರಣ ಇರ್ಬೋದು, ಇದಕ್ಕೆ ಪ್ಲಾನಿಂಗ್ ಮಾಡಿದವ್ರು ಯಾರಿರ್ಬೋದು, ಚಿತಾವಣೆ ಮಾಡಿದವ್ರು ಯಾರಿರ್ಬೋದು ಅಂತ ಹುಡುಕೊಂಡು ಹೋಗಿ ಅವರನ್ನ ಈ ವೆಲ್ಲೂರ್ ರಿವೋಲ್ಟ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಒಂದು ಸಾವಿರ ಜನರನ್ನ ಬ್ರಿಟಿಷ್ನವರು ಕೊಂದರು ಅನ್ನೋದು ಈ ಪುಸ್ತಕದಲ್ಲಿ ಇದೆ.
ಕೆ ಮಣಿಕುಮಾರ್.
ಮಣಿಕುಮಾರ್ ಅನ್ನೋರು. ಅದಕ್ಕೋಸ್ಕರ ಇವರು ಬ್ರಿಟಿಷ್ ಬ್ರಿಟಿಷ್ನವ್ರು ಏನ್ ಮಾಡಿದ್ರು ಅಂತಂದ್ರೆ, ಇಲ್ಲಿದ್ರೆ ತಾನೇ ಟಿಪ್ಪು ಅವರ ವಂಶಸ್ಥರು ಅಂದ್ಬಿಟ್ಟು ಅಲ್ಲಿಂದ ಅವ್ರನ್ನ ಕರ್ಕೊಂಡು ಹೋಗಿ ಆ ಕಲ್ಕತ್ತಾನಲ್ಲಿ ಹಾಕ್ಬಿಟ್ರು.
ಆ ನಂತರ ಏನಾಯ್ತು ಸರ್ ಇದು? ಕಲ್ಕತ್ತಾ
ಮತ್ತೆ ಟಿಪ್ಪು ವಂಶಸ್ಥರಿಗೆ ಕಲ್ಕತ್ತಾನಲ್ಲಿ ಏನೇನಾಗಿದೆ ಅನ್ನೋ ವಿಷಯ ನಾವು ಅಲ್ಲಿ ಇಲ್ಲಿ ಪೇಪರ್ಗಳಲ್ಲಿ ಓದ್ತೀವಿ. ಅವರು ಸ್ಲಮ್ಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಇದ್ದಾರೆ ಅನ್ನೋ ಒಂದು ಮಾಹಿತಿ ನಮಗೆ ವೇಗ ಆಗಿ ತಲುಪತ್ತೆ.
ಒಬ್ಬ ಬಹುದೊಡ್ಡ ರಾಜರಾಗಿದ್ದಂಥವರು, ಅನೇಕ ವಿಚಾರಗಳಿಗೆ ಮುನ್ನುಡಿ ಬರೆದಂಥವ್ರು.
ಹೌದು, ಇದು ಹ್ಮ್ ಹೌದು ಹೌದು. ಇದ್ರ ಜೊತೆಗೆ ವಿಲಿಯಂ ಡಾಲ್ ರಿಂಪಲ್ ಅಂತ ಹೇಳಿ ಅವರು ಸ್ಕಾಟ್ಲೆಂಡ್ನವರು, ಅವರು ಡೆಲ್ಲಿ ಹತ್ರನೇ ಸೆಟ್ಲ್ ಆಗಿದ್ದಾರೆ. ಇವರು ಈ ಪುಸ್ತಕಗಳನ್ನ ಬರ್ತಿದ್ದಾರೆ.
ಅಂದ್ರೆ ಮೂಲತಃ ಸ್ಕಾಟ್ಲೆಂಡ್ ಅವರು, ಈಗ ದೆಹಲಿನಲ್ಲೇ.
ಇಲ್ಲ, ಅವ್ರಿಗೆ ಭಾರತದ ಕಂಡ್ರೆ ತುಂಬಾ ಇಷ್ಟ, ಮತ್ತೆ ನಮ್ಮ ಚರಿತ್ರೆಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬರ್ತಿದ್ದಾರೆ. ಇದು ಇದು ಮೊದಲನೇ ಪುಸ್ತಕ. ಇದು the anarchy ಅನ್ನೋದು ನಮಗೆ ಹದಿನೆಂಟು ಐವತ್ತ ಏಳರವರೆಗೆ ಏನಾಯ್ತು ಅನ್ನೋ ಮಾಹಿತಿ ನಮಗಿದ್ರಲ್ಲಿ ಸಿಗತ್ತೆ. ಮತ್ತೆ the last Mughal empire, ಅನ್ನೋದು ನಮ್ಮ ಬಹದ್ದೂರ್ ಶಾ ಜಫರ್ ಅವನು ಇದ್ರೆ, ಮೊಘಲ್ನವರು ಇಲ್ಲಿ ಇದ್ರೆ ಇವ್ರು ಹೇಗಾದ್ರೂ ಮತ್ತೆ ಅವರ ರಿಸರೆಕ್ಷನ್ ಆಗಬಹುದು, ಇವ್ರನ್ನ ಸಂಪೂರ್ಣವಾಗಿ ತಡಿಬೇಕು ಅಂತ ಹೇಳ್ಬಿಟ್ಟು ಬಹದ್ದೂರ್ ಶಾ ಜಫರ್ನ ಈ ಬ್ರಿಟಿಷ್ನವರು ಬರ್ಮಾಗೆ ಕರ್ಕೊಂಡು ಹೋಗಿ ಅವನ ವಂಶಸ್ಥರು ಯಾರೂ ಇರಬಾರ್ದು ಅಂತ ಹೇಳಿ ಮಾಡಿಕೊಂಡು ಕೊನೆಗೆ ನಿರ್ವಂಶ ಮಾಡಿ ಕೊನೆಗೆ ಇವನು ಅಲ್ಲಿ ಒಂದು ಜೈಲಿನಲ್ಲಿ ಒಬ್ಬಂಟಿಗನಾಗಿ ಅವನು ಸಾಯ್ತು.
ನಿರ್ವಂಶ ಪ್ರಾಣ
ಅದಕ್ಕೆ ಇವನು ತನ್ನ ಜೀವನದ ಬಗ್ಗೆ ಒಂದು ಚಿಕ್ಕ ಪದ್ಯ ಬರ್ತಿದ್ದಾನೆ, ಮೈ ಕಿಸಿ ಕಿ ಆಂಕ ಕಾ ನೂರು ಹೂ, ನಾನು ಯಾರ ಕಣ್ಣು ನನ್ನನ್ನು ನೆನೆಸ್ಕೊಂಡು ಯಾವ ಕಣ್ಣು ಹೊಳೆಯೋದಿಲ್ಲ ಅನ್ನೋ ರೀತಿಯಲ್ಲಿ ಅವನು ತನ್ನ ಜೀವನ ಎಂಥ ದುರಂತ ಆಗೋಯ್ತು ಅನ್ನೋದನ್ನ ಇವನು ವಿಲಿಯಂ ಡ್ಯಾಲ್ರಿಂಪಲ್ ಹೇಳ್ತಾನೆ. ಇದನ್ನ ಇದನ್ನ ಓದಿದ್ರೆ ಬ್ರಿಟಿಷ್ನವ್ರ ಬಗ್ಗೆ ಯಾವ ರೀತಿಯಾದಂತಹ ಗೌರವ ಬರೋದಿಲ್ಲ.
ಸಿಗ ಮಾಡಕ
ಇವರು ಕೆಲವು ವಿಷಯಗಳಲ್ಲಿ ಎಷ್ಟು ರೂತ್ಲೆಸ್ ಆಗಿ ನಡ್ಕೊಂಡ್ರು ಅನ್ನೋದು ನಿಮಗೆ.
ಅಲ್ಲ, ನಾವು ಗಮನಿಸಿದಂತ ಸಂದರ್ಭದಲ್ಲಿ ಡಚ್ಚರು ಬರ್ತಾರೆ, ಪೋರ್ಚುಗೀಸರು ಬರ್ತಾರೆ ಮುಂಚೆಯಾಗಿ, ಆದ್ರೂ ಬ್ರಿಟಿಷ್ನವರಷ್ಟು ಕಿರುಕುಳವನ್ನ ಇಂಡಿಯಾದವರು ಅನುಭವಿಸ್ಲಿಲ್ಲ.
ಹ್ಮ್ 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 ಆಮೇಲಿಂದ ನಾನು ಮಾತನಾಡ್ತಾ ಇದ್ದೆ, ಮೈಸೂರಿನ ರಾಜರು ಅವ್ರಿಗೆ ಪ್ರಜೆಗಳ ವಿಷಯದಲ್ಲಿ, ಅವರ ಕಷ್ಟಗಳ ವಿಷಯದಲ್ಲಿ ಅವ್ರಿಗೆ ತುಂಬ ಕಾಳಜಿ ಇತ್ತು ಅಂತ. ಸುಮಾರು ಆರುನೂರು ವರ್ಷಗಳ ಕಾಲ ನಮ್ಮ ಯದುವಂಶದ ರಾಜರು ಮೈಸೂರನ್ನ ಆಳಿದರು. ಅದರ ಎಲ್ಲ ವಿವರಗಳು ನಮಗೆ ಸ್ಪ್ಲೆಂಡರ್ಸ್ ಆಫ್ ರಾಯಲ್ ಮೈಸೂರ್, ನಮ್ಮ ವಿಕ್ರಮ್ ಸಂಪತ್ ಅವರು ಬರೆದಿರೋ ಈ ಪುಸ್ತಕದಲ್ಲಿ.
ಅಲ್ಲ, ಇದು ವಂಶ ಅಂತ ಅಂದ್ರೆ ಹಾಗೆ ಇವತ್ತಿನವರೆಗೆ ಕನ್ನಂಬಾಡಿ ಕಟ್ಟೆ ನಾವೇನು ಕಾವೇರಿ ವಿವಾದ ಅಂತ ಒಂದು ಪುಸ್ತಕವನ್ನು ತಾವು ಹೊರತಂದಿದ್ದೀರಿ, ಇದ್ರ ಬಗ್ಗೆ ಏನೆಲ್ಲ ಮಾತಾಡ್ತಾ ಇದ್ದೀವಿ, ಇದಕ್ಕೆಲ್ಲ ಮೂಲ ಕಾರಣ ಈ ಇದು ವಂಶ.
ಹ್ಮ್ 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 ಯದುವಂಶ. ದಿವಾನ್ ಪೂರ್ಣಯ್ಯ ನಮ್ಮ ಮೈಸೂರು ಸಂಸ್ಥಾನದ ಮೊದಲನೇ ಮೊದಲ ದಿವಾನ್ರು.
ಮೊದಲ ದಿವಾನರು
ಸೊ ಅದು ಅವ್ರ ಬಗ್ಗೆ ಸ್ವಲ್ಪ ಈ ವಿವರಗಳು ಈ ಪುಸ್ತಕದಲ್ಲಿದೆ. ಮತ್ತು ಸರ್ದಾರ್ ಕೆ ಎಂ ಪಣಿಕರ್ ಅಂತ ಇದ್ರು.
ಹ್ಮ್
ಅವರು ಇಂಡಿಯಾ ದೇಶದ ರಾಯಭಾರಿಯಾಗಿದ್ದರು ಚೀನಾ ದೇಶದಲ್ಲಿ.
ಚೀನಾ ದೇಶದಲ್ಲಿ.
ಮತ್ತೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಬಂದು ಅವರಲ್ಲಿ ನಮ್ಮ ವೈಸ್ ಚಾನ್ಸಲರ್ ಆಗಿರೋ ಸಮಯದಲ್ಲೇನೆ ಅವರು ಆ ನಂತರ ಮೈ ವೈಸ್ ಚಾನ್ಸಲರ್ ಆಗಿದ್ದು ಅವರ ಆಫೀಸ್ನಲ್ಲೇ ಇರೋವಾಗ ತೀರೋಗ್ಬಿಟ್ರು ಅವರು.
ಓ ಅಂದ್ರೆ ರಾಯಭಾರಿ ಆದ ನಂತರ ಮೈಸೂರು ವಿಶ್ವವಿದ್ಯಾಲಯ ವೈಸ್ ಚಾನ್ಸಲರ್ ಆಗಿದ್ದಂಥವ್ರು. ಹ್ಮ್
ಬಹಳ ತಿಳಿದವರು, ತುಂಬ ಓದ್ದಂತಹ ವ್ಯಕ್ತಿ. ಆವಾಗಿನ ಕಾಲದಲ್ಲಿ ತುಂಬ ವಿದ್ಯಾಕ್ಷೇತ್ರದಲ್ಲಿ ತುಂಬ ತಿಳಿದಂತಹ ವ್ಯಕ್ತಿಗಳು ನಮ್ಮ ವೈಸ್ ಚಾನ್ಸಲರ್ ಆಗಿದ್ದರು.
Malabar and the Mysore
and Mysore ಅಂತ.
K M Panikkar.
ಮತ್ತೆ ಬ್ರಿಟಿಷ್ನವರು ಮಾಡಿದ ಇನ್ನೊಂದು ಕುತಂತ್ರ ಏನಪ್ಪಾ ಅಂತಂದ್ರೆ, ಅವರು ನಮ್ಮ ಇವಾಗಿನ ನಾರ್ತ್ ಈಸ್ಟ್ ಇದೆಯಲ್ಲ, ಹಿಮಾಚಲ್, ಇದು ಉತ್ತರ ಭಾರತದಲ್ಲಿ ನಾರ್ತ್ ಈಸ್ಟ್ನಲ್ಲಿ ಇರೋ ಇವಾಗಿನ ಮಿಜೋರಾಂ ಆ ಏರಿಯಾ ಎಲ್ಲ ಇದೆಯಲ್ಲ, ಅಲ್ಲಿ ಇವರು ಓಪಿಯಂ ಬೆಳೆಯೋದಕ್ಕೆ ಅಫೀಮು ಅಂತ ಹೇಳ್ತಾರೆ.
ಉತ್ತರ ಭಾರತ, ಅದು ಅಫೀಮ್ ಅಂತನೂ ಅಫೀಮ್
ಅದನ್ನು ಅಲ್ಲಿ ಬೆಂಗಾಲ್ನಲ್ಲಿ ಸುತ್ತಮುತ್ತ ಬೆಳೆದುಬಿಟ್ಟು ಇದನ್ನು ಕಳ್ತನದಲ್ಲಿ ಚೈನಾಗೆ ಕಳಿಸಿ ಅಲ್ಲಿಗೆ ಚೈನಾದಲ್ಲಿ ಈ ಅಫೀಮಿಗೆ ವ್ಯಸನಿಗಳನ್ನ ಮಾಡಾಕ್ಬಿಟ್ರು. ಮತ್ತು ಅಲ್ಲಿಂದ ಅವ್ರು ಸಂಪಾದನೆ ಮಾಡಿದ ಹಣನ ಇವರು ಚೈನಾದಿಂದ ಟೀ ತಗೊಂಡು ಅದನ್ನು ಇಂಗ್ಲೆಂಡ್ಗೆ ತುಂಬ ಬೇಡಿಕೆ ಇದೆ, ಇಂಗ್ಲೆಂಡ್ಗೆ ರಫ್ತು ಮಾಡಿ ಅದರಲ್ಲಿ ತುಂಬ ಹಣ ಸಂಪಾದನೆ ಮಾಡಿದ್ರು.
ರಫ್ತು ಮಾಡಿ. ಅಂದ್ರೆ
ನೀವು ನಾನು ಅವ್ರದ್ದು ಟ್ರೀಟಿಗಳು, ಅವ್ರು ಮಾಡ್ಕೊಂಡಿದ್ದ ಒಪ್ಪಂದಗಳು ಅಂತ ನೋಡ್ತೀನಿ, ನನ್ನ ತೋರಿಸಿದ್ನಲ್ಲ ಪುಸ್ತಕ. ನೀವು ಯಾವುದೇ ಒಪ್ಪಂದ ನೋಡಿ, ಅವರು ಸಂಬಂಧ ಇಲ್ಲಿ ಇಲ್ಲಿಯ ಲೋಕಲ್ ರಾಜ ಯಾವುದೇ ಕಾರಣಕ್ಕೂ ಓ ಪಿ ಎಂ ಬೆಳೀಬಾರ್ದು ಅಥವಾ ಓ ಪಿ ಎಮ್ನ ಬೇರೆ ಕಡೆಯಿಂದ ಇಲ್ಲಿಗೆ ತರಬಾರ್ದು ಅನ್ನೋ ರೀತಿಯಲ್ಲಿ ಓ ಪಿ ಎಂ ವಿಷಯದಲ್ಲಿ ಅವ್ರು ಮಾಡ್ಕೊಂಡಿರೋ ಒಪ್ಪಂದಗಳಲ್ಲಿ ಒಂದು ಸ್ಪೆಷಲ್ ಮೆನ್ಷನ್ ಇದೆ.
ಹ್ಮ್ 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 ತರಬಾರ್ದು.
ಇದು ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಓ ಪಿ ಎಂ ಇವರ ಮನೋಪಲಿಯಾಗಿ ಉಳಿಬೇಕು ಅನ್ನುವ ಒಂದೇ ಒಂದು ಕಾರಣದಿಂದ.
ಒಬ್ಬ ಮನುಷ್ಯನ ವ್ಯಸನಿಯಾಗಿ ಮಾಡಿದ್ರೆ ಮಾತ್ರ ಅವನ ಎಲ್ಲಾ ಅಧಿಕಾರವನ್ನ ನಾವು ಕಿತ್ಕೊಳ್ಳಿಕ್ ಸಾಧ್ಯ.
ಸೊ ಇದರಲ್ಲಿ ಸೊ ಓ ಪಿ ಎಮ್ಗೂ ಬ್ರಿಟನ್ ಬ್ರಿಟಿಷ್ನವ್ರಿಗೂ ಇದ್ದ ಸಂಬಂಧ ಆ, ಈ ಈ ಪುಸ್ತಕದಲ್ಲಿ ಬರುತ್ತೆ. ಆಮೇಲೆ ನಾನು ನಿಮಗೆ ಗುಹನ್ ಅವ್ರ ಬಗ್ಗೆ ಹೇಳಿದೆ. ಇವರೊಬ್ರು ತಮಿಳ್ನಾಡು ಒಬ್ರು ಆಫೀಸರ್ ಇವರು, so S Guhan.
S Guhan
ಇವರು ಈ ಪುಸ್ತಕದಲ್ಲಿ ಹೇಳ್ತಾರೆ, ಇದು ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಿಂದ ಇಲ್ಲಿವರೆಗೆ ನಮ್ಮ ಹತ್ರ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ ನಮ್ಮ ರಾಜ್ಯದಲ್ಲೂ ಮತ್ತು ಕರ್ನಾಟಕದಲ್ಲೂ. ಅದಕ್ಕೋಸ್ಕರ ಈ ಕಾವೇರಿ ವಿವಾದ ನಾವು ಬಗೆಹರಿಸ್ಕೋಬೇಕಾಯ್ತು ಅಂತಂದ್ರೆ ನಾವಿದನ್ನ ನೀರಿನ ಮರು ಹಂಚಿಕೆ ಬಗ್ಗೆ ನಾವು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. Reappropriation of water is the key ಅನ್ನುವ ಮಾತನ್ನ ಹೇಳುವಂತಹ ಅಪರೂಪದ ಅಧಿಕಾರಿ ಈ S S Guhan.
S Guhan
ಇದು ಒಂದಿದೆ. ಮತ್ತೆ ನಮ್ಮ ದೇಶದಲ್ಲಿ ಇರುವಂತಹ ಬರ ಮತ್ತೆ ಪ್ರವಾಹಗಳಿಗೆ ಏನಾದ್ರೂ ಒಂದು ಪರಿಹಾರ ಇತ್ತು ಅಂತಂದ್ರೆ ಬಹುಶಃ ನದಿಗಳ ಜೋಡಣೆ ಅನ್ನೋ ವಿಷಯದಲ್ಲಿ ಇದೊಂದು ಪುಸ್ತಕ ಇದೆ. ಅದನ್ನು ನಾನು ಸ್ವಲ್ಪ ಮೆನ್ಷನ್ ಮಾಡಿದ್ದೀನಿ.
interlinking of rivers in India
Rivers in India. ಈಗಾಗಲೇ ನಿನ್ನೆ ಇದು ಕೆನ್ ಬೆಟ್ವಾ ಅನ್ನುವ ಎರಡು ನದಿಗಳ ಜೋಡಣೆ ಕೆಲಸ ಈಗಾಗಲೇ ಶುರು ಆಗಿದೆ. ಸೊ ಇದರಿಂದ ಕೆಲವು ಪರಿಸರವಾದಿಗಳು ಇದನ್ನ ಇದನ್ನು ವಿರೋಧಿಸಬಹುದು, ಬಟ್ ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ.
ವಿರೋಧ
ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಇದಕ್ಕೇನಾದ್ರೂ ತೊಂದರೆಗಳಿತ್ತು ಅಂತಂದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನೋ ಎಲ್ಲ ವಿಷಯಗಳನ್ನು ಅವರ ತೀರ್ಪಿನಲ್ಲಿ ಹೇಳಿದ್ದಾರೆ. ಯಾಕೆಂದ್ರೆ ಅದೊಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅದು. ಆಮೇಲೆ ನಮ್ಮ ದೇಶದಲ್ಲಿ ಈ ನೀರಿನ
ನೀರು ಬವಣೆ ಎಷ್ಟಿದೆ, ಅದನ್ನು ಹೇಗೆ ಉಪಯೋಗಿಸ್ಕೊತಾ ಇದ್ದೀವಿ ಅಥವಾ ದುರುಪಯೋಗ ಪಡಿಸ್ಕೊತಾ ಇದ್ದೀವಿ,
ನಮ್ಮ ನೀರಿನ ನಿರ್ವಹಣೆಯಲ್ಲಿ ನಾವು ಸರ್ಕಾರವಾಗಿ ನಾವು ಫೇಲ್ ಆಗಿದ್ದೀವಿ, ನಮ್ಮ ವೈಫಲ್ಯ ಅನ್ನುವ ಪುಸ್ತಕ ಇವರು ಲೀಲಾ ಫರ್ನಾಂಡಿಸ್, ಇವರು ವಾಷಿಂಗ್ಟನ್ ಸ್ಟೇಟ್ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಇವರು. ಸೊ ಇದರಲ್ಲಿ ಬರೀ ಕಾವೇರಿಗೆ ಮಾತ್ರ ಸೀಮಿತವಲ್ಲ, ಒಟ್ಟಾರೆ ಒಟ್ಟಾರೆ ನಮ್ಮ ದೇಶದಲ್ಲಿ ನಾವು ನೀರಿನ ನಿರ್ವಹಣೆಯಲ್ಲಿ ನಾವು ಹೇಗೆ ಫೇಲ್ ಆಗಿದ್ದೀವಿ, ಸೋತಿದ್ದೇವೆ, ಅದನ್ನು ಸರಿಪಡಿಸ್ತು ಅಂತಂದರೆ
ಒಟ್ಟಾರೆ ನೀರು ಎಷ್ಟು ಸೋತಿದ್ದೇವೆ, ಈ ನೀರಿನ ವ್ಯಾಜ್ಯಗಳೆಲ್ಲ ಇರೋದಿಲ್ಲ,
ಇದರಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಆಗತ್ತೆ, ನಮ್ಮ ನೀರಿನ ಕ ಸಂಕಷ್ಟ ನಮಗೆ ಕಮ್ಮಿ ಆಗತ್ತೆ ಅನ್ನೋ ವಿಷಯನ ಹ್ಮ್
ಕಡಿಮೆ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಒಂದಿಲ್ಲ ಒಂದು ರೀತಿಯಿಂದ ನೀರನ್ನ ಹೇಗೆ ಉಳಿಸ್ಬೇಕು ಅನ್ನುವಂಥದ್ದನ್ನ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಈ ವ್ಯಾಜ್ಯಗಳು ಬಹುತೇಕ ಕಡಿಮೆ ಆಗ್ತವೆ ಅನ್ನುವಂಥದ್ದು.
ಹೇಳ್ತಾರೆ. ಇದು ನಮ್ಮ ಕರ್ನಾಟಕದ ಪರವಾಗಿ ಟ್ರೈಬ್ಯುನಲ್ನಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ವಾದವನ್ನು ಮಂಡಿಸಿದ ಫಾಲಿ ನಾರಿಮನ್ ಅವರ ಆತ್ಮಕಥೆ.
ವಾದ ಮಾಡಿದಂತಹ ಫಾಲಿ ಎಸ್ ನಾರಿಮನ್.
ಇದರಲ್ಲಿ
ಅದೇ ಸರ್, ಎಲ್ಲ ಒಂದ್ ಕಡೆ ಇದನ್ನು ಮಾತಾಡುವಂಥ ಸಂದರ್ಭದಲ್ಲಿ ಸಾಮಾನ್ಯ ಜನರು ಆಡು ಭಾಷೆಯಲ್ಲಿ ಮಾತಾಡುವಂಥದ್ದು, ಇಷ್ಟೆಲ್ಲ ದೊಡ್ಡವರು, ಇಷ್ಟೆಲ್ಲ ಬುದ್ಧಿವಂತರು, ನಲವತ್ತ ಅಧಿಕೃತವಾಗಿ ನಲವತ್ತೆರಡು ಕೋಟಿಯನ್ನ ವಕೀಲಿಕೆಯಲ್ಲಿ ಪಡ್ಕೊಂಡಿದ್ದಾರೆ, ಅಂತಂದ್ರೂ ಸಹ ನಮ್ಮ ನ್ಯಾಯವಾದ ಪ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇವರು ಮೂಲತಃ ತಮಿಳುನಾಡಿನವರು, ಅವರ ಪರವಾಗಿ ಮಾಡ್ಕೊಂಡಿದ್ದಾರೆ.
ಇಲ್ಲ, ಫಾಲಿ ನಾರಿಮನ್ ಅವರು ನಮ್ಮ ಕೇಸನ್ನ ಬಹಳ ಚೆನ್ನಾಗಿ ಕೋರ್ಟ್ಗಳ ಮುಂದೆ
ಅಲ್ಲ, ಇವರ ವಿರುದ್ಧನೂ ಸಹ ಹಲವಾರು ಪ್ರತಿಭಟನೆಗಳು ಕೆಲ ಸಂದರ್ಭಗಳಲ್ಲಿ ಆಗಿದೆ.
ಆಗಿದ್ದಾವೆ. ಅದು ತಪ್ಪು ಗ್ರಹಿಕೆಯಿಂದ ಆಗಿರ್ಬೋದೇನೋ ಅಂತ ನನಗನ್ಸುತ್ತೆ. ನನಗೆ ಇವರ ಮನಸ್ಸಿನ ಬಗ್ಗೆ ಮತ್ತು ಇವರ ಉದ್ದೇಶಗಳ ಬಗ್ಗೆ ನನ್ನ ಮನಸ್ಸಿನಲ್ಲಿ ಯಾವುದೂ ಪ್ರಶ್ನೆಗಳು ಇಲ್ಲ.
ಅಲ್ಲ, ಅವ್ರ ಆತ್ಮಚರಿತ್ರೆಯನ್ನ ಓದಿ ಹೇಳ್ತಾ ಇದ್ದೀರಾ ಅಥವಾ ತೀರ್ಪುಗಳಿಗೆ ಸಂಬಂಧಪಟ್ಟಾಗೆ ಇವ್ರು ಮಾಡಿರುವಂತಹ ವಾದಗಳನ್ನ ಗಮನಿಸಿ ಹೇಳ್ತಾ ಇದ್ದೀರಾ?
ನಾನು ಎರಡೂ ಸೇರಿ ನಾನು ಹೇಳ್ತಾ ಇದ್ದೀನಿ. ನನ್ನ ಗ್ರಹಿಕೆ ಏನಪ್ಪ ಅಂದ್ರೆ, ಇವ್ರು ಹೇಳ್ತಾರೆ ನಮಗೆ ಈ ನೀರಿನ ಬಗ್ಗೆ ವಿವಾದಗಳನ್ನು ನಿಮಗೆ inter state water disputes act nineteen fifty six ಪ್ರಕಾರ ಅವ್ರಿಗೆ ಕೊಟ್ಟು ಇದೆಲ್ಲನೂ ಟೈಮ್ ವೇಸ್ಟ್. ನಿವೃತ್ತ ಅಲ್ಲ ನಿವೃತ್ತ ಆಗಿರೋ ಜಡ್ಜಿಗಳಿಗೆ
ಅದು ಕೊನೆಗಳಿಗೆಲ್ಲ ಹೇಳ್ತಾರೆ ಯಾವುದೇ ಅಧಿಕಾರ ಈ ತರ ಅಧಿಕಾರನ ಕೊಡು.
ಇದ್ದಾಗ ಅವ್ರನ್ನ ಕೊಡ್ತಾರೆ, ಇದರಿಂದ ಹಣನೂ ವೇಸ್ಟು ಮತ್ತು ಟೈಮೂ ವೇಸ್ಟು ಅಂತ ಹೇಳಿಬಿಟ್ಟು, ಈಗ ನಾವು ನಮ್ಮ ಕಾವೇರಿನೇ ಒಂದು ಉದಾಹರಣೆಯಾಗಿ ತಗೋಬೇಕು ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಏಳರವರೆಗೆ ನಮ್ಮದು ಈ ವಿಷಯ ಟ್ರೈಬ್ಯುನಲ್ ಮುಂದೆ ಇತ್ತು. ಎಷ್ಟು ಲಕ್ಷ ಎಷ್ಟು ಸಾವಿರ ಕೋಟಿ ಖರ್ಚಾಗಿದೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಾಗಿಲ್ಲ. ಇದಾದ ಮೇಲೆ ಇದು ಎರಡು ಸಾವಿರದ ಏಳರಲ್ಲೇ ಇದ್ರ ವಿರುದ್ಧ ನಮ್ಮ ಮೇಲ್ಮನವಿಗಳು ಸುಪ್ರೀಂ ಕೋರ್ಟ್ಗೆ ಹೋಯಿತು. ಸುಪ್ರೀಂ ಕೋರ್ಟ್ನಿಂದ ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ತೀರ್ಪು ಸಿಕ್ತು. ಅದಕ್ಕೆ ಇವ್ರು ಹೇಳ್ತಾರೆ, ಈ ನೀರಿನ ವಿವಾದಗಳನ್ನು ಬಗೆಹರಿಸೋದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲೇ ಸಾಕಷ್ಟು ಪ್ರಾವಿಷನ್ಗಳಿದ್ದಾವೆ. ಅವನ್ನು ಉಪಯೋಗಿಸ್ಕೊಂಡು ನಾವು ನೀರಿನ ವಿವಾದಗಳನ್ನು ನಾವು ಬಗೆಹರಿಸ್ಕೋಬಹುದು.
ಬಗೆಹರಿಸ್ಕೊ
ಹಾಗಾಗಿ ಈ ಆ್ಯಕ್ಟ್ಗಳನ್ನು ನಾವು ಕಾನೂನಿನಿಂದ ತೆಗೆದುಬಿಟ್ಟು ಇದನ್ನು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗೋ ರೀತಿಯಲ್ಲಿ ಮಾಡಿಕೊಂಡ್ರೆ ಹಣನೂ ಉಳಿಯತ್ತೆ, ಸಮಯನೂ ಉಳಿಯತ್ತೆ, ಶ್ರಮ ಶ್ರಮವೂ ಆಗತ್ತೆ, ಹೋಲಿಸ್ಕೊಂಡ್ರೆ ಬೇಗನೆ ನ್ಯಾಯ ಸಿಗತ್ತೆ ಅನ್ನೋ ಮಾತನ್ನ ಇವರು ಫಾಲಿ ನಾರಿಮನ್ ಇವರ ಪುಸ್ತಕದಲ್ಲಿ ಹೇಳ್ತಾರೆ.
ಉಳಿಯುತ್ತೆ, ಸಮಯನೂ ಉಳಿಯುತ್ತೆ, ನ್ಯಾಯವೂ ಸ್ವಲ್ಪ ಬೇಗ ದೊರೆಯುತ್ತೆ. ಅಂದ್ರೆ ಒಟ್ಟಾರೆ ನೀವು ಕಾವೇರಿ ವಿವಾದ ಪುಸ್ತಕವನ್ನ ಬರಿಬೇಕಾದ್ರೆ ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ ಕೇವಲ ಕಾವೇರಿ ಅಥವಾ ನೀರು ಅನ್ನೋದನ್ನು ಬಿಟ್ಟು ಇತಿಹಾಸದ ಮೂಲಕ ಯುರೋಪಿಯನ್ ಯಾಕೆ ಬಂದ್ರು, ಅದರಲ್ಲಿ ಡಚ್ರು ಏನ್ ಮಾಡಿದ್ರು, ಪೋರ್ಚುಗೀಸರು ಏನ್ ಮಾಡಿದ್ರು, ಬ್ರಿಟಿಷರೆಲ್ಲ ಬಂದು ಏನ್ ಮಾಡಿದ್ರು, ಈ ನಡುವೆ ಇದ್ದಂತ ವ್ಯಾಜ್ಯಗಳೇನು, ಯಾವ ರೀತಿ ಬಗೆಹರಿಸು, ಇದೆಲ್ಲದಕ್ಕೂ ಒಂದು ರೆಫರೆನ್ಸ್ ಅಂತ ಇಟ್ಕೊಂಡು ಪುಸ್ತಕ ಮಾಹಿತಿಯನ್ನು ಕಲೆ ಹಾಕಿ
ಒಂದು ಸಮಗ್ರವಾಗಿ ಒಂದು ಒಂದು ಇದನ್ನ ಕಲೆ ಹಾಕಿ ಇದನ್ನ ನೋಡೋದಕ್ಕೆ ನನ್ನ ಪ್ರಯತ್ನ. ಎಷ್ಟೋ ಪುಸ್ತಕಗಳನ್ನ ಈ ಪುಸ್ತಕ ಬರೆದ ಆದ್ಮೇಲಿಂದ ನಾನು ಓದಿದ್ದೀನಿ, ಅವನ್ನ ಇಲ್ಲಿ ತೋರಿಸಿದ್ದೀನಿ.
ಓದ್ಕೊಂಡು.
ನನಗೇನು ಆಸಕ್ತಿ ಬಂತು ಅಂತ ಪುಸ್ತಕಗಳನ್ನ ಇದರಲ್ಲಿ ನಾನು ತಗೊಂಡು ಬಂದಿದ್ದೀನಿ. ಇನ್ನು ಕೆಲವನ್ನ ನಾನು ತೆಗೆದು ಬಿಟ್ಟಿದ್ದೀನಿ, ಯಾಕೆ ಅಂತಂದ್ರೆ ಇದೇನೇ ಒಂದು ದೊಡ್ಡ ಇದಾಗುತ್ತೆ.
ಸರಿ.